ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ.
ನಮಸ್ಕಾರ ಎಲ್ಲರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಸಾಧಕರ ಸಂದರ್ಶನ ಮಾಲಿಕೆಯಲ್ಲಿ ಹಲವಾರು ಜನರ ಪರಿಚಯವನ್ನು ನಾನಿಂದು ಈವರೆಗೆ ಸಾಕಷ್ಟು ಮಾಡಿಕೊಟ್ಟಿದ್ದೇನೆ. ಇಂದು ವಿಶೇಷವಾಗಿ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿರುವ ಶ್ರೀಮತಿ ರಾಜೇಶ್ವರಿ ರಮೇಶ್ ಅವರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ನಿಮಗೂ ಕೂಡ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಂಕರಾಚಾರ್ಯರ ಹಲವಾರು ಕೃತಿಗಳಲ್ಲಿ ಕನಕಧಾರಾ ಸ್ತೋತ್ರ ಇರ್ಬೋದು, ಸೌಂದರ್ಯ ಲಹರಿ ಇರ್ಬೋದು, ಶ್ರೀ ಗಣೇಶ ಪಂಚರತ್ನ, ನರಸಿಂಹ ಕರ ಕರಾವಲಂಬನ ಸ್ತೋತ್ರ, ಹೀಗೆ ಹಲವಾರು ಸಾಕಷ್ಟು ಸ್ತೋತ್ರಗಳಿವೆ.
ಪಂಚರ
ಅವೆಲ್ಲವುಗಳನ್ನು ಇವರು ಕಲಿತು ಇದೀಗ ಸಮಾಜಕ್ಕೆ ಶಾಲೆಗಳಿಗೆ ಹೋಗಿ ಕಲಿಸ್ತಾ ಇದ್ದಾರೆ ಹಾಗೂ ಭಜನಾ ಗ್ರೂಪ್ಗಳಿಗೆ ಹೋಗಿ ಕಲಿಸ್ತಾ ಇದ್ದಾರೆ. ಹೀಗೆ ಒಟ್ಟಿನಲ್ಲಿ ಶಂಕರಾಚಾರ್ಯರ ಸ್ತುತಿಗಳನ್ನ ಪರಿಚಯ ಮಾಡಿಕೊಡುವ, ಕಲಿಸುವ ಒಂದು ಕಾರ್ಯದಲ್ಲಿ ಇವರು ನಿರತರಾಗಿದ್ದಾರೆ. ಅವರಿಂದ ಈ ಕಾರ್ಯವನ್ನ ಯಾವ್ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಹಾಗೂ ಅವರ ಒಂದು ಸಂಕ್ಷಿಪ್ತ ಪರಿಚಯವನ್ನ ನಾನಿಂದು ನಿಮಗೆ ಮಾಡಿಕೊಡ್ತಾ ಇದ್ದೇನೆ. ಮೇಡಮ್ ನಮಸ್ಕಾರ ಮತ್ತೊಮ್ಮೆ ತಮಗೆ.
ನಮಸ್ತೆ ನಮಸ್ತೆ.
ತಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ವರಿ ರಮೇಶ್ ಅಂತ.
ಮೂಲತಃ ಎಲ್ಲಿಯವರು ತಾವು?
ನಾವು ಇರೋದೇ ಬ್ಯಾಂಗ್ಳೂರಲ್ಲಿ, ವಿಜಯನಗರ್ ನಂದು ವಾಸಸ್ಥಾನ.
ಯಾವಾಗ ನೀವು ಅಂದ್ರೆ ತಂದೆ ತಾಯಿ ಹೆಸರು?
ನನ್ನ ತಂದೆ ಹೆಸರು ಅನಂತರಾಮಯ್ಯ, ತಾಯಿ ಹೆಸರು ಸುಶೀಲಮ್ಮ.
ಎಲ್ಲಿ ಅವ್ರ ತಾಯಿ ಮನೆ?
ಅವರಿರೋದು ಮಂಡ್ಯ ಹತ್ರ ಹಳ್ಳಿ ಒಂದು ದೇವಲಾಪುರ ಅಂತ, ಗಂಡನೂರು ತಿಪ್ಟೂರ್ ಹತ್ರ ಒಂದು ಹುಳಿಸಂದ್ರ ಅಂತ.
ಹ್ಮ್,
ಬಟ್ ನಾವು ಅವರೆಲ್ಲ ಬೆಳೆದಿರೋದೆಲ್ಲ ಬೆಂಗಳೂರೇನೆ.
ಬೆಂಗಳೂರಲ್ಲಿ.
ಸೊ ನನ್ನ ಹಳ್ಳಿಯಿಂದ ಬೆಂಗಳೂರಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ.
ಅಂದ್ರೆ ನಿಮ್ದು ಶಿಕ್ಷಣ ಎಲ್ಲ ಅಲ್ಲಿ ಮಂಡ್ಯ ಹತ್ರ ಆಗಿದ್ದ?
ಶಿಕ್ಷಣ ಎಲ್ಲ ಸ್ವಲ್ಪ ಬೆಂಗಳೂರಲ್ಲಿ ಓದಿದೆ, ಸ್ವಲ್ಪ ತುಮಕೂರಲ್ಲಿ ಓದಿದೆ.
ಬೆಂಗಳೂರಲ್ಲಿ. ಹ್ಮ್,
ಆಮೇಲೆ ಕರೆಸ್ಪಾಂಡೆನ್ಸಲ್ಲಿ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡೆ.
ಓಕೆ,
ಆಮೇಲೆ ವಿವಾಹ ಆಯಿತು. ಅವಾಗಿಂದ ಬೆಂಗಳೂರಲ್ಲೇ ಇದ್ದೀವಿ.
ಬೆಂಗಳೂರಲ್ಲೇ ಇದ್ದೀರಾ. ಸುಮಾರು ಎಷ್ಟು ವರ್ಷ ಆಯ್ತು ಬೆಂಗಳೂರಲ್ಲಿ ಇದ್ಬಿಟ್ಟು?
ಎಂಬತ್ತೇಳನೇ ಇಸ್ವಿ ಮದುವೆ ಆಗಿದ್ದು, ಅವಾಗಿಂದ ಬೆಂಗಳೂರಲ್ಲಿ.
ಆವಾಗಿಂದ ಅಲ್ಲೇ ಇದ್ದೀರಾ. ನಿಮಗೆ ಹೇಗೆ ಈಗ ಧಾರ್ಮಿಕ ಇದರಲ್ಲಿ ಆಸಕ್ತಿ ಬಂತು? ಮನೆಯಲ್ಲಿ ತಂದೆ ತಾಯಿಗಳಿಂದ ಅಂದ್ರೆ ಬಾಲ್ಯದಿಂದನೇ ಬೆಳೆದಿದ್ ಬೆಳೆದ್ರೆ ಮಾತ್ರ ಇದೆಲ್ಲ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಥವಾ ನಿಮಗೆ ಮದುವೆ ಆದ ನಂತರ ಆ ನಿಮ್ಮ ಮನೆಯವರಿಂದ, ಯಜಮಾನರಿಂದ ಅಥವಾ ಅತ್ತೆ ಮನೆಯಲ್ಲಿ ಅತ್ತೆಯಿಂದ ಆವಾಗ ನಿಮ್ಗೆ ಇದು ಆಸಕ್ತಿ ಬಂತ ಹೇಗೆ?
ಇಲ್ಲ, ತಾಯಿಯಲ್ಲೂ ತುಂಬ ಸಂಸ್ಕಾರ ಇತ್ತು.
ಹ್ಮ್
ಆದರೆ ಬಟ್ ಅವರೇನು ಅಂದರೆ ಮನೆ ಮಟ್ಟಿಗೆ ಮಾತ್ರ ಈ ಲಲಿತಾ ಸಹಸ್ರನಾಮ, ಚಿಕ್ಕ ಚಿಕ್ಕ ಹಾಡುಗಳು ಅದೆಲ್ಲ ತುಂಬ ಹಾಡಿ ಹೇಳ್ಕೊಡ್ತಾ ಇದ್ರು.
ಹ್ಮ್
ಅವ್ರಿಗೆ ಸಂಗೀತದಲ್ಲಿ ವಿದ್ವತ್ ಪಾಸಾಗಿತ್ತು.
ಹ್ಮ್
ಹಾಗಾಗಿ ತುಂಬ ಆ ಶಾಸ್ತ್ರೀಯ ಸಂಗೀತ ಅದೆಲ್ಲ ತುಂಬ ಪಾಠ ಅಲ್ಲೇ ಆಗಿತ್ತು. ಇಲ್ಲಿ ವಿವಾಹ ಆಗಿ ಬಂದಮೇಲೆ ನನ್ನ ಯಜಮಾನರು ಸಂಗೀತದಲ್ಲಿ ತುಂಬ ಆಸಕ್ತಿ ಅವ್ರಿಗೆ, ಕಚೇರಿ ಎಲ್ಲ ಕೊಡ್ತಾರೆ.
ಏನ್ ಅವ್ರ ಹೆಸರು?
ಸಿ ರಮೇಶ್ ಅಂತ, ಚಿಂತನಪಲ್ಲಿ ಕೃಷ್ಣಮೂರ್ತಿಗಳ ಶಿಷ್ಯರವರು.
ಹಾಂ ಓಕೆ.
ಹಾಗ ಇವಾಗಲೂ ಕಚೇರಿ ಎಲ್ಲ ಕೊಡ್ತಾರೆ.
ಇವಾಗಲೂ ಎಲ್ಲ ಕಾರ್ಯಕ್ರಮ ಮಾಡ್ತಾರಾ? ಓಕೆ.
ಹಾಗಾಗಿ ಅವ್ರೇನು ಮಾಡಿದ್ರು, ಏನಾದರೂ ಕಲ್ತ್ಕೋಬೇಕು ಅಂತ ಹೇಳಿಬಿಟ್ಟು ಸಾವಿತ್ರಿ ರಂಗನಾಥನ್ ಸ್ತೋತ್ರಕ್ಕೆ ನನಗೆ ಗುರು.
ಹ್ಮ್
ಸೊ ಅವ್ರ ಹತ್ರ ನಾನು ಎರಡು ಸಾವಿರದ ಒಂದರಿಂದ ಹೋಗೋಕ್ಕೆ ಪ್ರಾರಂಭ ಮಾಡಿದೆ. ಅವ್ರ ಹತ್ರ ನಾರಾಯಣಿಯಂ ಮತ್ತು ಶತಶ್ಲೋಕಿ ರಾಮಾಯಣ, ಭಜನ್ಸು ಇದನ್ನೆಲ್ಲ ಅಭ್ಯಾಸ ಮಾಡಿಕೊಂಡೆ.
ಹ್ಮ್ ಹ್ಮ್
ಅವ್ರು ಎರಡು ಸಾವಿರದ ಮೂರರಲ್ಲಿ ಮದ್ರಾಸಿಗೆ ಶಿಫ್ಟ್ ಆಗಿಬಿಟ್ರು.
ಹ್ಮ್
ಆವಾಗ ನನಗೆ ನಮ್ಮ ಯೋಗಾನಂದೇಶ್ವರ ಮಠ ಎಡತೊರೆ ಸ್ವಾಮಿಗಳ ಒಂದು ಪರಿಚಯ ಆಯಿತು. ಅವ್ರದ್ದು ಅವಾಗ ಸೌಂದರ್ಯ ಲಹರಿ ಪ್ರಾರಂಭದಲ್ಲಿ ಏಕರಾಗದಲ್ಲಿ ಮಾಡಿದರು.
ಹ್ಮ್
ಹಾಗಾಗಿ ನಾವು ಮನೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಹೋಗಿ ಸ್ವಯಂ ಸೇವೆಯಿಂದ ಅಲ್ಲಿ ಎಲ್ಲ ಹೇಳ್ಕೊಡೋಕೆ ಪ್ರಾರಂಭ ಮಾಡಿದ್ವಿ. ಅವ್ರು ಎರಡು ಸಾವಿರದ ಏಳರಲ್ಲಿ ಒಂದು ಲಕ್ಷ ಜನರನ್ನು ಸೇರಿಸಿ ಇದನ್ನೊಂದು ದೊಡ್ಡ ಅಭಿಯಾನ ಕಾರ್ಯಕ್ರಮ ಮಾಡಿದರು. ಆಗ ನಮ್ಮದೊಂದು ಸತ್ಸಂಗ ಒಂದು ಸಣ್ಣ ಬೀಜವಾಗಿ ಇದ್ದಿದ್ದು ಹೆಮ್ಮರವಾಗಿ ಬೆಳೆದು ನಾವು ದಿನಕ್ಕೆ ಮೂರು ಕಡೆ ನಾಲ್ಕು ಕಡೆ ಹೋಗಿ ಸ್ತೋತ್ರಗಳನ್ನು ಹೇಳ್ಕೊಡ್ತಾ ಇದ್ವಿ.
ಹ್ಮ್ ಇದೀಗ
ಹತ್ತತ್ತು ದಿನದಲ್ಲಿ ಆ ಸೌಂದರ್ಯ ಲಹರಿಯನ್ನು ಕಲಿಸಿ ಸುಮಾರು ಜನ ಅವಾಗ ಬಂದು, ಈಗ ಒಂದೊಂದು ಪ್ರಾಂತ್ಯ ಅಂತ ನಮಗೆ ಕೊಟ್ಬಿಟ್ಟಿದ್ರು.
ಹ್ಮ್
ಆವಾಗ ನನಗೆ ರಾಜಾಜಿನಗರ್ ಮಹಾಲಕ್ಷ್ಮಿ ಲೇಔಟ್ ಏರಿಯಾ ನಾವು ಇದ್ದಿದ್ದನ್ನು ಕೊಟ್ಟಿದ್ರು.
ಹ್ಮ್ ಹ್ಮ್
ಅಲ್ಲೆಲ್ಲ ತುಂಬ ಜನ ಬೆಳೆದು ಅವಾಗ ಯಾವಾಗ ನಾವು ಮನನಾತ್ರಾಯತೆ ಇತಿ ಮಂತ್ರ ಅಂತ ಹೇಳ್ತೀವಿ, ಹೇಳಿ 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 ನಮ್ಗೆ ಯಾವಾಗ ಮನಸ್ಸಿನಲ್ಲಿ ನರನಾಡಿಗಳಲ್ಲಿ ಅದು ಮಿಡಿಯೋಕ್ ಶುರು ಆಗತ್ತೆ, ಅದು ನಮ್ಮನ್ನು ಅರ್ಥಕ್ಕೆ ಕರ್ಕೊಂಡೋಗತ್ತೆ.
ಮನಸ್ಸು ಆಯ್ತು. ಹೌದು.
ಸೊ ಅರ್ಥ ಯಾವಾಗ ನಾವು ಹೇಳಕ್ ಶುರು ಮಾಡಿದ್ವಿ, ಎಲ್ರಿಗೂ ಅದರಲ್ಲಿ ಸ್ವಾರಸ್ಯ ಬರುತ್ತೆ.
ಹೌದು.
ಓ, ಇದ್ರಲ್ಲಿ ಏನೋ ಶಕ್ತಿ ಇದೆ, ಇದನ್ನ ನಾವು ಮಾಡಿದ್ರೆ ನಮ್ಗೆ ತುಂಬಾ ಒಳ್ಳೇದಾಗತ್ತೆ ಅಂತ ತುಂಬಾ ಜನ ಅವಾಗ ಕಲಿಯೋಕ್ ಶುರು ಮಾಡಿದ್ರು.
ಇದೆ
ಹಾಗಾಗಿ ಸತ್ಸಂಗ ತುಂಬಾ ಬೃಹದಾಕಾರವಾಗಿ ಆಲದ ಮರ ತರ ಬೆಳೆದಿದೆ.
ಇವಾಗ ಬೆಳೆದಿದೆ. ಹ್ಮ್ ನೀವೀಗ ಇದಕ್ಕೆ ಕ್ಲಾಸ್ಗಳನ್ನು ಹೇಳ್ಕೊಡ್ತೀರಾ ಸತ್ಸಂಗಕ್ಕೆಲ್ಲ ಹೋಗಿ? ಹೇಗೆ ದಿವಸ ಕ್ಲಾಸ್ ಇರುತ್ತಾ ಅಥವಾ ಆಲ್ಟರ್ನೇಟ್ ಇರುತ್ತಾ? ವಾರಕ್ಕೆ ಎಷ್ಟು ಕ್ಲಾಸ್ಗಳಿರ್ತವೆ?
ದಿನಕ್ಕೆ ಎರಡು ಸತ್ಸಂಗ ಮಾಡ್ತೀನಿ.
ಹ್ಮ್ ಅಂದ್ರೆ ಒಂದು ಯಾವ್ದೋ ಒಂದು ಏರಿಯಾಕ್ಕೆ, ಯಾವ್ದೋ ಒಂದು ಗ್ರೂಪಿಗೆ ಅನ್ಕೊಳ್ಳಿ, ಒಂದೂವರೆ.
ಬೆಳಿಗ್ಗೆ ಹನ್ನೊಂದರಿಂದ ಹನ್ನೊಂದರಿಂದ ಒಂದೂವರೆ ಒಂದ್ ಕಡೆ ಹೇಳ್ಕೊಡ್ತೀನಿ.
ಆ ಒಂದ್ ತಾಸಿನಲ್ಲಿ ನೀವು ಈಗ ಸೌಂದರ್ಯ ಲಹರಿನ ಇಟ್ಕೊಳ್ಳಿ, ಎಷ್ಟು ಶ್ಲೋಕಗಳನ್ನು ಹೇಳ್ಕೊಡ್ತೀರಾ ಒಂದ ಕ್ಲಾಸಿಗೆ?
ಅದೇನಾಗಿದೆ ಅಂದ್ರೆ ಇವಾಗ ಒಂದೇ ಮಾಡಿದ್ರೆ ಎಲ್ರಿಗೂ ರುಚಿ ಇರಲ್ಲ.
ಹ್ಮ್ ಕರೆಕ್ಟ್.
ಈಗ ಎಲ್ರಿಗೂ ಅದು ಕಂಠಸ್ಥನೂ ಆಗಿದೆ.
ಹೌದು.
ಅದಾದ್ಮೇಲೆ ಶಿವಾನಂದ ಲಹರಿ ಕಲ್ತ್ಕೊಂಡ್ರು.
ಹ್ಮ್
ಈಗ ಜನರಿಗೆ ಹೊಸ ಹೊಸ್ತು ಹೇಳ್ಕೊಡ್ಲಿಲ್ಲ ಅಂದ್ರೆ ಯಾರು ಸತ್ಸಂಗಕ್ಕೆ ಬರಲ್ಲ.
ಹೌದು, ಅದೇ ಆದ್ರೆ ಬೇಜಾರಾಗುತ್ತೆ.
ಹಾಗಾಗಿ ಹೊಸ ಹೊಸ ಭಜನೆಗಳು ಮತ್ತೆ ನಾರಾಯಣೀಯ ಮೂಲತಃ ಮೂಲ ಅನ್ನದ ತರ ಇಟ್ಕೊಂಡು ಇವಾಗ ನಾರಾಯಣಿಯಂಗೆ ಅರ್ಥ ಹೇಳಿ ಅದನ್ನ ಹೇಳ್ಕೊಟ್ಟು ಇದನ್ನೆಲ್ಲ ಏನ್ ಮಾಡಿದೀವಿ, ಪಲ್ಯ ಕೋಸಂಬರಿ ತರ ಮಾಡ್ಕೊಂಡು ಇದು ಒಂದ್ ಐದೈದು ಶ್ಲೋಕ ಪಾರಾಯಣ ಮಾಡ್ಬೇಕು, ಅದ್ರ ಜೊತೆಗೆ ನಾರಾಯಣಿಯಂ ಹೇಳ್ಬೇಕು, ಮತ್ತೆ ಮುಕುಂದಮಾಲ, ಆ ಗೀತ ಗೋವಿಂದ,
ಹ್ಮ್ ಹ್ಮ್ ಹಾಗೆ. ಹ್ಮ್ ಹ್ಮ್ ಅದಾದ್ಮೇಲೆ ಮತ್ತೆ ಬೇರೆದು. ಎಸ್, ಓಕೆ. ಹ್ಮ್ ಆರಂಭದಲ್ಲಿ ಧ್ಯಾನ, ನಮ್ಮ ಧ್ಯಾನ ಹೇಳ್ಕೊಟ್ಟು ಆಮೇಲೆ ಪ್ರತಿ
ಅದು ನಾರಾಯಣಿಯಮ್ಮಲ್ಲೇ ಧ್ಯಾನ ಶ್ಲೋಕ ಇರೋದ್ರಿಂದ ಅದು ಪೂರ್ತಿ ನಾರಾಯಣ ಸ್ಮರಣೆಯೇ ಆಗತ್ತೆ ಎಲ್ಲ ಶ್ಲೋಕವು.
ಹ್ಮ್ ಆಗತ್ತೆ.
ಅದನ್ನ ಮಾಡಿಬಿಟ್ಟು ಆಮೇಲೆ ಈ ಸ್ತೋತ್ರಗಳನ್ನೆಲ್ಲ ಹೇಳ್ತೀವಿ.
ಇನ್ನು ಉಳ್ದ ಎಲ್ಲ ಶ್ಲೋಕ.
ಆನಂತರ ಇನ್ನೊಂದು ಇವ್ರ ಬಗ್ಗೆ ಹೇಳ್ಬೇಕಾದ್ರೆ, ಇವರು ಕೂಡ ಯೂಟ್ಯೂಬರು, ಅವ್ರದ್ದೇ ಆಗಿರ್ತಕ್ಕಂಥ ರಾಜೇಶ್ವರಿ ರಮೇಶ್ ಅಂತಾನೆ ಹೆಸರಲ್ಲೇ ಇದೆ ಅಲ್ವಾ, ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್.
ಚಾನಲ್.
ಅಲ್ಲೂ ಕೂಡ ತಾವು ಅವರ ಒಂದು ಈ ಶ್ಲೋಕಗಳ ಒಂದು ಅಧ್ಯಯನ ಇರುತ್ತೆ, ಕ್ಲಾಸ್ ಇರುತ್ತೆ, ಅಲ್ಲಿ ನೋಡ್ ಕೂಡ ನೋಡ್ಬಿಟ್ಟು ಕಲಿಬಹುದು ತಾವು. ಬೇಡ ಇವರನ್ನೇ ಸಂಪರ್ಕಿಸಿ ಕೂಡ ಕಲಿಬಹುದು. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ನಂಬರ್ ಕೂಡ ಕೊಡ್ತೇನೆ, ಅವ್ರದ್ದು ಕಾಂಟ್ಯಾಕ್ಟ್ ಮಾಡ್ಬೋದು. ಬೆಂಗಳೂರಿನಲ್ಲಿ ಇದ್ದವ್ರಿಗಂತೂ ತುಂಬಾ ಅನುಕೂಲ ಆಗುತ್ತೆ ಆಫ್ಲೈನ್ ಅಲ್ಲಿ ಕಲಿಯೋಕೆ. ಅಥವಾ ಅವರ ಹತ್ತಿರದ ಒಂದು ಯಾವುದೋ ದೇವಸ್ಥಾನಗಳಿಗೆ ಹೋಗಿ ಕಲಿಸ್ಬೋದು, ಅಥವಾ ಯಾವ ಯಾರ ಮನೆಯಲ್ಲಿ ಹೇಳ್ತಾರೆ ಅಲ್ಲಿ ಕೂಡ ಹೋಗ್ತಾವು ಅವ್ರಿಗೆ ಸಿಕ್ಕು ಅಲ್ಲೇ ಕುಳ್ ಕುಳಿತುಕೊಂಡು ಕಲಿಬಹುದು. ಆ ಅಂದಾಗ ಮೇಡಮ್, ನೀವೀಗ ಯೂಟ್ಯೂಬ್ ನಲ್ಲಿ ಹೇಳ್ಕೊಟ್ರಲ್ಲ, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಇದು ಕೋವಿಡ್ ಅಲ್ಲಿ ಏನಾಯ್ತು, ಎಲ್ಲ ಆಫ್ಲೈನ್ ಕ್ಲಾಸ್ಗಳು ಸ್ಟಾಪ್ ಆಗೋಯ್ತು.
ಹ್ಮ್
ಹಾಗಾಗಿ ಹೇಗೆ ಜನರನ್ನ ಸಂಪರ್ಕ ಮಾಡೋದು ಅಂತ ಹೇಳಿ ನಾವೇ ಅದರಲ್ಲೇನೋ ಒಂದೊಂದು ತಿಂಗಳಲ್ಲಿ ಒಂದೊಂದನ್ನು ಅಳವಡಿಸ್ಕೊಂಡು ಮಾಡ್ತಾ ಇದ್ವಿ.
ಹ್ಮ್
ಆದ್ರೆ ತುಂಬಾ ಜನಕ್ಕೆ ಇದು ಮುಟ್ಟುತ್ತಲ್ವಾ, ಯಾಕೆ ನಾರಾಯಣಿಯಂ ಪದಶಃ ಅರ್ಥ ತಗೋಬಾರ್ದು ಅಂತ ಹೇಳಿ ಆವಾಗ ಕೋವಿಡ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹೇಳ್ಬಾರ್ದು. ಹ್ಮ್
ಇವತ್ತು ಅದರಲ್ಲೂ ಐದೂವರೆ ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ.
ಹೌದು, ನೋಡಿದೆ ನಿಮ್ದು.
ತುಂಬಾ ಜನ ನೋಡ್ತಾ ಇದ್ದಾರೆ. ಎಲ್ಲಿ ಹೋದ್ರೂನು ಹೊಸಬ್ರು ಅನ್ನೋ ತರ ಇರಲ್ಲ, ಖಂಡಿತ ಬಂದು ಅಲ್ಲೂ ತಮ್ಮ ಪರಿಚಯ ಮಾಡ್ಕೊಂಡು, ನಾನ್ ನಿಮ್ ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ನಿಮ್ ಎಕ್ಸ್ಪ್ಲನೇಷನ್ ಅಂತ ಹೊಸ ಹೊಸಬ್ರ ಪರಿಚಯ ಆಗತ್ತೆ.
ಮಾಡ್ಕೊಳ್ತಾರೆ, ನೋಡ್ತೇನೆ. ಹೌದು
ಅದರಿಂದ ನಮಗೂ ಸಂತೋಷ ಆಗತ್ತೆ, ಎಷ್ಟು ಜನ ಇದ್ರ ಉಪಯೋಗ ಪಡ್ಕೋತಾ ಇದ್ದಾರೆ ಅಂತ.
ಹೌದು, ಪಡ್ಕೋತಿದ್ದಾರೆ ನಿಜ. ನಿನ್ನೆ ನಾನು ನೋಡಿದೆ ನಿಮ್ದು ಯೂಟ್ಯೂಬು, ನನ್ನ ಫ್ರೆಂಡ್ ಸರಸ್ವತಿ ಅವ್ರು ಕಳಿಸ್ಕೊಟ್ಟಿದ್ರು ಕನಕಧಾರ ಸ್ತೋತ್ರನ ನೋಡಿದೆ, ನಾರಾಯಣ ನಿಮ್ಮ ಎರಡು ವಿಡಿಯೋಗಳನ್ನು ನೋಡಿದೆ.
ಆದ್ರೆ
ತುಂಬಾ ಜನ ಕಾಮೆಂಟು ಕೂಡ ಮಾಡಿದ್ದಾರೆ ನಿಮಗೆ, ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ.
ಹ್ಮ್
ನಂತರ ನೀವು ಬೆಂಗಳೂರಿನಲ್ಲಿ ಯಾವಾಗ ನೀವು ಮನೆಯನ್ನ ನಿಭಾಯಿಸ್ಕೊಂಡು ಸಂಸಾರದೊಂದಿಗೆ ನೀವೆಲ್ಲ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ರಿ, ಅದನ್ನೆಲ್ಲ ಹೇಗ್ ಮಾಡ್ತಾ ಇದ್ರಿ?
ಇವಾಗ ಯಾವ ಕೆಲಸ ನಮಗ್ ತುಂಬಾ ಇಷ್ಟ ಆಗತ್ತೆ, ನಮಗ್ ಮಾಡುವಾಗ ಅದು ಶ್ರಮ ಅಂತ ನಮಗ್ ಅನ್ಸಲ್ಲ.
ಅನ್ಸೋದಿಲ್ಲ. ಹೌದು.
ಈಗೇನು ಅಂತ ಹೇಳಿದ್ರೆ ಬೇರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಬಂದ ತಕ್ಷಣ ಅವರಿಗೆ ಆಯಾಸ, ಯಾಕಂದ್ರೆ ಅವರು ವಿತ್ ಪ್ರೆಷರ್ ಮಾಡಿರ್ತಾರೆ, ತುಂಬಾ ಅದು ಒತ್ತಡದಿಂದ ಮಾಡಿರ್ತಾರೆ.
ಹ್ಮ್ ಕರೆಕ್ಟ್.
ನಾವಿಲ್ಲೇನು ಅಂತ ಹೇಳಿದ್ರೆ ಯಾವಾಗ ಸ್ತೋತ್ರ ಅದನ್ನ ಅನುಭವಿಸ್ತೀವಿ ಭಗವಂತನ, ಅದು ನಮ್ಗೆ ಆನಂದ ಕೊಡತ್ತೆ.
ಆಯಂದ್ರ ಹೌದು.
ಎಲ್ಲಿಂದ ಸಿಗತ್ತೆ ಆನಂದ, ಇದ್ ನಿಮಗ್ ಬರತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಅದನ್ನ ಅನುಭವಿಸಿದವ್ರಿಗೆ ಅದ್ರ ಫಲ ಗೊತ್ತಿರುತ್ತೆ.
ಹ್ಮ್ ಅನುಭವಿಸ್ದಾಗ ನಿಜ. ನಾನು ಇವಾಗ
ಇದು ಇದು ನಂಗೆ ಫಲ ಕೊಡತ್ತಾ, ಈ ಸ್ತೋತ್ರ ಮಾಡಿದ್ರೆ ನನಗ್ ಫಲ ಕೊಡತ್ತಾ ಅಂತ ಕೇಳ್ತಾರೆ. ನೀನ್ ಅದನ್ ಮಾಡಿ ಪ್ರಯತ್ನ ಮಾಡಿದ್ರೇನೆ ನಿನ್ಗದ್ ಫಲ ಕೊಡತ್ತಾ ಇಲ್ವಾ ಗೊತ್ತಾಗತ್ತೆ.
ಮಾಡಿ ಹೌದು
ಅದರಿಂದ ನಾವು ಮಾಡಿ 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 ಏನಾಗಿದೆ ಅಂತ ಹೇಳಿದ್ರೆ, ಇವಾಗ ನಾನು ಹನ್ನೊಂದು ಗಂಟೆಗೆ ಮನೆ ಬಿಡ್ಬೇಕು ಅಂತ ಹೇಳಿದ್ರೆ ನಮ್ದು ಕೆಲವು ಜಪ ಇದೆಲ್ಲ ಅಳವಡಿಸ್ಕೊಂಡಿದೀವಿ, ಶ್ರೀಚಕ್ರ ಆರಾಧನೆ ಮಾಡ್ತೀನಿ.
ಹೌದು ಹ್ಮ್ ಹ್ಮ್
ಹಾಗಾಗಿ ಬೇಗ ಎದ್ದು ಮನೆ ಕೆಲ್ಸನೂ ಮುಗಿಸಿ ಎಲ್ಲ ಮಾಡಿ ಇಟ್ಟು ಹನ್ನೊಂದು ಗಂಟೆಗೆ ಬಿಟ್ರೆ ಆರು ಗಂಟೆ ಆಗತ್ತೆ ಮನೆಗೆ ಬರುವಾಗ.
ವಾಪಸ್ಸು
ನನ್ನ ಮನೆಯಲ್ಲಿ ಅತ್ತೆ ಇದ್ರು, ಅವ್ರದ್ದು ತುಂಬಾ ಸಹಕಾರ ಚೆನ್ನಾಗಿತ್ತು.
ಹ್ಮ್
ಬರೋ ಅಷ್ಟ್ರಲ್ಲಿ ಪಾಪ ಮನೆಯವರಿಗೆಲ್ಲ ಮಾಡಿ ಎಲ್ಲ ಮಾಡೋರು. ಈಗ ನನ್ನ ಗಂಡನ ಸಹಕಾರ, ಮಗನ ಸಹಕಾರ ಎಲ್ಲ ತುಂಬಾ ಚೆನ್ನಾಗಿದೆ. ಅದರಿಂದ ನಾಲ್ಕಾರು ಜನರಲ್ಲಿ ಈ ಬೀಜನ ಬಿತ್ತೋಕೆ ನನ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ.
ಅದಂತಲೇ ಅನುಕೂಲ ಆಗಿದೆ. ಅಂದ್ರೆ ಸುಮಾರು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ಇವಾಗ ಪ್ರಾರಂಭ ಮಾಡಿ.
ಇಪ್ಪತ್ತು ವರ್ಷ ಆಯ್ತು ಇದನ್ನ ಪ್ರಾರಂಭ ಮಾಡಿ.
ಇವಾಗ ಯಾವ್ಯಾವ ಒಂದು ಬೆಂಗಳೂರಲ್ಲಿ ಏರಿಯಾಗಳನ್ನ ಹೋಗ್ಬಿಟ್ಟು ನೀವು ಕವರ್ ಮಾಡ್ತೀರಾ?
ಬಸ್ ಎಲ್ಲಿ ಕರೆದ್ರೂ ಹೋಗಿ ಹೇಳ್ಕೊಡ್ತೀವಿ. ಇದು ನಮ್ಮ ಮಠದ್ದು ಒಂದು ಪದ್ಧತಿ.
ಹ್ಮ್.
ಯಾರಲ್ಲಿಯೂ ಏನು ತಗೊಳ್ಬಾರ್ದು ಅಂತ ಗುರುಗಳೊಂದು ಇದನ್ನ ನಾವು ವಿದ್ಯಾದಾನ ಅಂತ ಮಾಡ್ಬೇಕು ಅಂತ ಒಂದು ಪದ್ಧತಿ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹೌದು,
ಹಾಗಾಗಿ ಮೊದ್ಲಿಂದನೂ ಗುರುಕುಲಕ್ಕೆ ಹೋಗಿ ಯಾವ ವಿದ್ಯಾರ್ಥಿ ಆಗ್ಲಿ ಏನನ್ನು ಕೊಡಬಾರ್ದು, ಗುರು ಸೇವೆ ಮಾಡಿ ಕಲಿಬೇಕು ಅನ್ನೋದಿತ್ತು.
ಕಲಿತಿದ್ರು. ಹ್ಮ್ ಅಳವಡಿಸ್ಕೊಂಡು.
ಈಗಲೂ ಅದನ್ನೇ ಅಳವಡಿಸ್ಕೊಂಡಿದೀವಿ.
ಹ್ಮ್
ಎಷ್ಟು ಜನ ಬರ್ತಾರೋ ಎಲ್ಲರೂ ಆನಂದವಾಗಿ ಅಭ್ಯಾಸ ಮಾಡ್ತಾರೆ. ಬಸವೇಶ್ವರ ನಗರ, ಮಹಾಲಕ್ಷ್ಮಿ ಲೇಔಟ್, ರಾಜಾಜಿನಗರ, ವಿಜಯನಗರದಲ್ಲಿ ಇವಾಗ ನಾನು ವಾಸ ಇರೋದು. ಅಲ್ಲೂ ಮನೆಯಲ್ಲಿ ಮಂಗಳವಾರ ಎರಡರಿಂದ ಐದು ಗಂಟೆ, ಮೂರು ಗಂಟೆ ಕಾಲ ಏನ್ ಹೇಳ್ಕೊಡ್ತೀರಿ ಅಂತ ಪ್ರಶ್ನೆ ಮಾಡ್ತಾರೆ.
ಹ್ಮ್
ನಮ್ಗೆ ಮೂರ್ ಗಂಟೆ ಕಾಲ ಹೇಗ್ ಕಳಿತೀವಿ ಅಂತಾನೆ ಗೊತ್ತಾಗಲ್ಲ.
ಕಳೆದು ಗೊತ್ತಾಗೋದಿಲ್ಲ. ಹೌದು
ಈಗ ಒಂದು ಶ್ಲೋಕ ತಗೊಂಡ್ರೆ ಅದ್ರದ್ ಪದಶಃ ಅರ್ಥ ಮನನ ಮಾಡ್ಕೊಳ್ಳುವಾಗ ಆ ಆನಂದ ಎಷ್ಟು ಸಿಗತ್ತೆ ಅಂದ್ರೆ ನಾವು ಒಂದು ವಾರ ಅದರ ರುಚಿಯನ್ನ ಅನುಭವಿಸ್ತಾ ಇರ್ತೀವಿ.
ಹೌದು ಹ್ಮ್ ಕರೆಕ್ಟ್.
ಈಗ ನೀವು ಶಿವನಕ್ಷತ್ರ ಮಾಲಾ ಸ್ತೋತ್ರ ತಗೊಂಡ್ರೆ ಶ್ರೀಮದಾತ್ಮನೇ ಗುಣೈಕ ಸಿಂಧವೇ ನಮಃ ಶಿವಾಯ ಅಂತ ಹೇಳ್ತೀವಿ.
ಹ್ಮ್
ಶ್ರೀಮದಾತ್ಮ ಇದು ಅದ್ವೈತ ಸಿದ್ಧಾಂತ, ಆತ್ಮ ಪರಮಾತ್ಮ ಬೇರೆ ಅಲ್ಲ ಅನ್ನೋ ಸಿದ್ಧಾಂತವೇ ನಾವು ಹೇಳ್ತಾ ಇರೋದು.
ಹ್ಮ್ ಹೌದು.
ಸೊ ಇಲ್ಲಿ ನಿನ್ನ ಆತ್ಮದಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಇದು ನಾನು, ನನ್ನ ಶರೀರ.
ನಾನು
ಅದಕ್ಕೆ ಹೇಳ್ತಾರೆ ಶಂಕರ, ನ ಮಮ, ನಂದಲ್ಲ ನಂದಲ್ಲ, ಇದು ನಂದಲ್ಲ ಅಂತ ಅನ್ಕೋ.
ಹ್ಮ್ ಅಲ್ಲ. ಹ್ಮ್
ಈಗ ನೋವಿದ್ಯಾ ಕಾಲಿಗೆ ನಿಂಗೆ? ಇಲ್ಲ, ನೋವಿಲ್ಲ.
ನಾನಿಲ್ಲ. ಹ್ಮ್ ಇಲ್ಲ.
ನಿಂಗೆ ತಲೆನೋ ಇಲ್ಲ. ಯಾಕೆ ಅಂದ್ರೆ ಶರೀರವೇ ನಂದಲ್ಲ.
ಓ
ಅದಕ್ಕೆ ನ ಮಮ ನ ಮಮ ನ ಮಮ ಅಂತ ಕೇಳ್ಕೊಬೇಕು, ನಂದಲ್ಲ ನಂದಲ್ಲ.
ಹ್ಮ್
ಆತ್ಮವೇ ಭಗವಂತಂದಾಗಿರುವಾಗ ಈ ಪಂಚಭೂತಗಳಿಂದ ಯಾವ ಶರೀರ ನಮಗ್ ಕೊಟ್ಟಿರ್ತಾನೆ ಅದೇ ಪಂಚಭೂತದಲ್ಲಿ ಶರೀರ ಲಯ ಆಗತ್ತೆ.
ಹ್ಮ್
ಸೊ ಭಗವಂತನ ಹತ್ರ ಹೋಗೋದು ಯಾವುದು ಅಂತ ಹೇಳಿದ್ರೆ ಆತ್ಮ ಮಾತ್ರ. ಅದನ್ನ ಪರಿಶುದ್ಧವಾಗಿ ಇಟ್ಕೋಬೇಕು ಅಂತ. ಗುಣೈಕ ಸಿಂಧವೇ ಅಂತಾರೆ, ಗುಣದಲ್ಲಿ ಅವನು ಸಾಗರ ಇದ್ದಂಗಿದ್ದಾನೆ.
ಹ್ಮ್
So tell me your friends, I can tell what you are ಅಂತ ಹೇಳ್ತಾರೆ. ಹಾಗಾಗಿ ಅಂಥ ಭಗವಂತನ ನಮ್ ಒಳಗಡೆ ಇಟ್ಕೊಂಡಾಗ ನಮ್ಮ ಪರಿಸ್ಥಿತಿ, ವಾತಾವರಣ ಅಥವಾ ನಮ್ಮ ಮನಸ್ಸಿನ ಭಾವನೆಗಳು ಎಲ್ಲವನ್ನು ಅವನೇ ಹದ ಮಾಡ್ತಾ ಹೋಗ್ತಾನೆ. ಅವಾಗ ಹೇಗೆ ನಮ್ಮನ್ನ ಯಾರಾದ್ರೂ ಬಂದ್ರೆ ಎಷ್ಟು ಪ್ರೀತಿಯಾಗಿ ನೋಡ್ತಾರೆ, ಯಾಕೆ ವಾತಾವರಣ ನಮಗ್ ಚೆನ್ನಾಗಿರುತ್ತೆ ಅಂದ್ರೆ ನಾವು ಚೆನ್ನಾಗಿದ್ರೆ ಬೇರೆಯವರು ಚೆನ್ನಾಗಿರ್ತಾರೆ.
ಹ್ಮ್ ಬೇರೆಯವರು
ಈ ಕಾಮಲೆ ಕಣ್ಣವನಿಗೆ ಊರೆಲ್ಲ ಹಳದಿ ಅಂತ ಕಾಣುತ್ತೆ ಅಂತ ಹೇಳ್ತಾರೆ.
ಎಲ್ಲ ಹಳದಿನೇ ಕಾಣಿಸುತ್ತೆ. ಹ್ಮ್
ಬಟ್ ಇಲ್ಲಿ ನಮ್ಮ ಮನಸ್ಸಿನ ಭಾವನೆ ಚೆನ್ನಾಗಿದ್ದು ನಾವು ಒಳ್ಳೇದನ್ನ ನಾಲ್ಕು ಜನಕ್ಕೆ ಕೊಡ್ಬೇಕು ಅಂದಾಗ ಎಲ್ಲರೂ ನಮ್ಗೆ ಅಂಥವ್ರೇ ಸಿಗ್ತಾರೆ.
ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ, ಎಲ್ಲರೂ ಒಳ್ಳೆ ಸಿಗ್ತಾರೆ,
ಮತ್ ಆ ಥರದವ್ರು ಅಲ್ಲದೆ ಇದ್ರು ಅವ್ರು ಅದನ್ನ ಶುದ್ಧ ಮಾಡ್ಕೋತಾರೆ ಅಷ್ಟೆ.
ಮಾಡ್ಕೋತಾರೆ. ಈಗ ನಿಮ್ಮ ಮನೆಯವರು ಅಥವಾ ಮಗನೂ ಕೂಡ ಇದನ್ನ ಫಾಲೋ ಮಾಡ್ತಾರ, ಕಲಿತಾರ ಹೇಗೆ?
ಹೌದು, ಈ ಸಲ ನಮ್ದು ಕಲ್ಯಾಣ ವೃಷ್ಟಿ ಅಭಿಯಾನ ಆದ್ಮೇಲಂತೂ ಆ ರಾಗ, ಆ ಲಯಬದ್ಧತೆ ನಂಗೆ ಈಗ್ಲೂ ಮೈ ರೋಮಾಂಚನ ಆಗುತ್ತೆ.
ಹ್ಮ್
ಆ ಪರಿ ಆ ಒಂದು ವಾತಾವರಣ ನಾವೇನು ಆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅನುಭವಿಸಿದ್ವಿ.
ಹ್ಮ್
ಜಗದ್ಗುರುಗಳು ಒಂದ್ ಶ್ರುತಿಯಲ್ಲಿ ಶುರು ಮಾಡಿದ್ರು, ಆದ್ರೆ ಎಲ್ಲ ವೃದ್ಧರು, ಮಕ್ಕಳು ಎಲ್ರೂ ಎರಡನೇ ಲೈನ್ಗೆ ಆ ಶ್ರುತಿನ ಬದಲಾಯಿಸಿ ಅದನ್ನ ಒಂದೇ ಸ್ಥಾಯಿಗೆ ತಂದ್ಬಿಟ್ರು.
ಹ್ಮ್
ಅದು ತುಂಬಾ ಸಂತೋಷ ಕೊಡುತ್ತೆ. ಕೆಲವರೆಲ್ಲ ಯೂಟ್ಯೂಬಲ್ಲಿ ಕಲ್ತವ್ರಿದ್ರು, ನೇರ ಗುರುವಿಂದ ಪಾಠ ಆಗಿರೋರು ತುಂಬಾ ಕಡಿಮೆ ಜನ ಇದ್ರು ಅಲ್ಲಿ.
ಹೌದು ಹೌದು
ಒಂದೇ ಒಂದ್ ಮಗು ಕೂಡ ಒಂದ್ ಪೇಪರ್ ನೋಡದೆ ಕೂತಿದ್ದನ್ನ ಯಾರು ಗಮನಿಸಿಲ್ಲ. ಅಷ್ಟು ಎಲ್ಲ ವಿಡಿಯೋ ಕವರ್ ಮಾಡಿದ್ದಾರೆ ಇಡೀ ಗ್ರೌಂಡ್.
ಹೌದು ಅದು ಕರ್ನಾಟಕದ ಎಲ್ಲೆಡೆ ಅದು ಒಂದೇ ಸಮಯಕ್ಕೆ ಆರಂಭ ಆಯಿತು.
ಅಷ್ಟು ಒಂದು ಲಯಬದ್ಧತೆ ಇತ್ತು ಅಲ್ಲಿ. ಹೌದು.
ಆಗ ಧಾರವಾಡದಲ್ಲೂ ಕೂಡ ಶಂಕರ ಮಠ ಇದೆ, ಯಲಕ್ ಶೆಟ್ಟರ್ ಕಾಲೋನಿ ಅಂತ, ಅಲ್ಲೂ ಕೂಡ ಅದೇ ವೇಳೆಗೆ ಸುಮಾರು ಸಾವಿರಾರು ಜನರು ಅಲ್ಲಿ ಸೇರಿದ್ರು.
ಹ್ಮ್.
ಅಂದ್ರೆ ಸುತ್ತಮುತ್ತಲ ಗದಗಿಂದ ಈ ಕಡೆ ಸುತ್ತಮುತ್ತಲೆಲ್ಲ ಧಾರವಾಡ ಡಿಸ್ಟಿಕ್ ಎಲ್ಲ ಜನರನ್ನು ಸೇರಿಸಿದ್ರು ಭಜನಾ ಮಂಡಳಿಗಳೆಲ್ಲ. ನನಗೆ ಅಲ್ಲಿ ಪರಿಚಯದವ್ರು. ಆಗ ನಾಲ್ಕಿಂದ ನವರಾತ್ರಿ ಒಂದು ಪ್ರೋಗ್ರಾಮ್ಗೆ ಹೋಗಿದ್ದೆ. ಆ ಕಾರ್ಯಕ್ರಮಕ್ಕೆ ಇರೋಕೆ ಹೇಳಿದ್ರು, ನಂಗೆ ಅಲ್ಲಿ ಇರೋಕೆ ಆಗ್ಲಿಲ್ಲ. ಹೀಗಾಗಿ ನಾನು ಗೋವಾದಲ್ಲಿ ನನ್ನ ಮನೆಯಲ್ಲಿ ಸುಮಾರು ನಾಲ್ಕು ಜನಕ್ಕೆ ಅದನ್ನು ಕಲಿಸ್ಕೊಟ್ಟು ಅದನ್ನೇ ನಾನು ಅವತ್ತಿನ ದಿವಸ ಅದೇ ವೇಳೆಗೆ ನನ್ನ ಮನೇಲಿ ಒಂದು ನಾಲ್ಕಾರು ಜನನ ಕರೆದ್ಬಿಟ್ಟು ಆ ಶ್ಲೋಕವನ್ನ ಹೇಳಿ ಅರ್ಪಣೆ ಮಾಡಿದೆ. ನಿಜವಾಗ್ಲೂ ಕರ್ನಾಟಕದಲ್ಲಿದ್ರೆ ಇವೆಲ್ಲ ನಮಗೆ ಅನುಕೂಲ ಆಗ್ತವೆ. ಆದ್ರೆ ಇವೆಲ್ಲ ಅನುಕೂಲ ಮಾಡ್ಕೊಳ್ಬೇಕು ಇಲ್ಲೇ ಆನ್ಲೈನಲ್ಲಿದ್ದು. ಹಾಗೆ ಇವಾಗ ನೀವು ಸಿಕ್ಕ್ರಿ, ಒಳ್ಳೇದಾಯ್ತು ನನಗೆ. ಈಗ ಆನ್ಲೈನ್ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ನನಗೆ ಈಗ ನೀವು ಕ್ಲಾಸನ್ನು ಹೇಳ್ಬೇಕಾದ್ರೆ ಕೇವಲ ಮಕ್ಕಳಿಗಷ್ಟೇ ಹೇಳ್ತೀರಾ, ದೊಡ್ಡವ್ರಿಗಷ್ಟೇ ಹೇಳ್ತೀರಾ, ಹೇಗೆ?
ಇದೆಲ್ಲ ವಯೋಮಿತಿಯವ್ರಿಗೂ ಇದೆ.
ಹ್ಮ್
ಈಗ ಮಕ್ಕಳಿಗೆ ಅಂತಾನೆ ಪ್ರಶ್ನೋತ್ತರ ಮಾಲಿಕೆ ಅಂತ ಮಾಡಿದ್ದಾರೆ. ಅದರಲ್ಲಿ ಸಣ್ಣ ಸಣ್ಣ ಪ್ರಶ್ನೆಗಳು, ಕಹ ಗುರುಹು, ಕಹ ಶಿಷ್ಯ, ಕಾ ಮಾತಾ.
ಹ್ಮ್
ಈಗ ತಾಯಿ ಅಂದ್ರೆ ಬೆಲೆನೇ ಹೊಟ್ಟೋಗಿದೆ. ಈಗ ತಾಯಿಗೂ ಮಕ್ಕಳನ್ನೋ ಇದೇ ಎಲ್ಲ ಪಾಶ್ಚಾತ್ಯ ಸಂಸ್ಕೃತಿ ಬಂದ್ಬಿಟ್ಟು ತಾಯಿ ಮಕ್ಕಳಲ್ಲಿ ಈಗ ಸ್ಕೂಲಲ್ಲಿ ತಾಯಿನ ಕರೆದು ಪಾದಪೂಜೆ ಮಾಡಿಸೋದನ್ನ ಪ್ರಾರಂಭ ಮಾಡಿದ್ದಾರೆ.
ಎಸ್ ಹೌದೌದು ಹೌದು.
ನಮ್ಮಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ತಂದೆ ತಾಯಿಗೆ ನಮಸ್ಕಾರ ಮಾಡಿಯೇ ಶಾಲೆಗೆ ಹೋಗ್ಬೇಕಾಗಿತ್ತು. ಈಗ ಪದ್ಧತಿಗಳೇ ಹೊರಟೋಗ್ತಾ ಇದೆ. ತಾಯಿಗೂ ಮಕ್ಕಳನ್ನು ವ್ಯಾಮೋಹನೇ ಇಲ್ಲ, ಯಾರೋ ಆಯಾ ಪಾಯ ನೋಡ್ಕೊಳ್ಳೋದು, ಊಟ ಅದೆಲ್ಲ ಕ್ರಮ ಬಂದ್ಬಿಡ್ತಾ ಇದೆ.
ಈಗ ನಿಜವಾಗ್ಲೂ ಒಂದ್ ಹೇಳ್ಬೇಕಂದ್ರೆ ಹೆಮ್ಮೆ ಅನ್ಸುತ್ತೆ.
ಹಾ
ನನ್ನ ಮಗ ಇವಾಗ ಇಂಜಿನಿಯರಿಂಗ್ ಮುಗಿಸಿ ಈಗ ಏಳೆಂಟು ತಿಂಗಳ ಜಾಬ್ ಹಿಡ್ದಾನೆ. ಪ್ರತಿನಿತ್ಯ ನಂಗೆ ನಂಗೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾನೆ.
ಹೌದು, ಆ ಪದ್ಧತಿಯನ್ನ ನಾವು ಮತ್ತೆ
ಆ ಇನ್ನೂವರೆಗೂ ನಮ್ಮ ಮನೇಲಿ ಇಬ್ಬರಿಗೂ, ತಂದೆ ತಾಯಿ ಇಬ್ಬರಿಗೂ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾನೆ. ಯಾವತ್ತೋ ಗಡ್ಬಿಡಿಲಿ ಮರ್ತು ಒಂದ್ ದಿವಸ ನೆಕ್ಸ್ಟ್ ಡೇ ಕಂಪಲ್ಸರಿ ಮಾಡ್ತಾನೆ. ಹಾಗೆ ಇನ್ನೂ ಆ ಪದ್ಧತಿ ನಮ್ಮ ಮನೇಲಿ ಇದೆ.
ತಾಯಿ ಯಾವ ಹಸ್ತದಿಂದ ಅವಳು ಪರಮಾತ್ಮನ ಪೂಜೆ ಧ್ಯಾನ ಮಾಡ್ತಾಳೆ, ಆ ಹಸ್ತವನ್ನ ಮಗು ಕೈ ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡಿದ್ರೆ ಅವನ ಕಷ್ಟಗಳೆಲ್ಲ ನಿವಾರಣೆ ಆಗಿ ಅವನು ತುಂಬಾ ಶುದ್ಧ ಮಾರ್ಗದಲ್ಲಿ ಹೋಗ್ತಾನೆ.
ಹೌದು, ದೂರ ಆಗತ್ತೆ, ನಡೀತಾನೆ. ಹೌದು,
ತಾಯಿಯೇ ಮುಖ್ಯ ಪಾತ್ರ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾಳೆ. ಅವಳು ಗರ್ಭದಿಂದ ಸಂಸ್ಕಾರ ಯಾವಾಗ ಕೊಟ್ಕೊಂಡ್ ಬರ್ತಾಳೆ, ಆ ಮಗು ಅದು ಬೇರೆ ದಾರಿ ಹಿಡಿಯೋಕೆ ಯಾವ ಒಂದು ಕಾರಣನೇ ಇರಲ್ಲ.
ಕಾರಣ ಇರೋದಿಲ್ಲ.
ತಾಯಿಯೇ ಮೂಲ ಕಾರಣ ಎಲ್ಲದಕ್ಕೂ.
ನಿಜ. ಆ ಮಾತು ನಿಜವಾಗ್ಲೂ ನಾನು ಅನುಭವಿಸಿದ್ದೇನೆ.
ಈಗ ನೀವು ಕಲ್ಯಾಣ ವೃಷ್ಟಿಸ್ತವದಲ್ಲಿ ಕಲ್ಯಾಣ ವೃಷ್ಟಿಭಿರಿವಾಮೃತ ಪೂರಿತಾಭಿಹಿ ಮೊದಲನೇ ಲೈನೇ ಹೇಳ್ತಾರೆ.
ಯಾಕಂದ್ರೆ
ಕಲ್ಯಾಣ ಅಂದ್ರೆ ಮಂಗಳ, ವೃಷ್ಟಿ ಅಂದ್ರೆ ಮಳೆ, ಇವ ಅಂದ್ರೆ ನನ್ನ, ಅಮೃತ ಪೂರಿತಾಭಿಹಿ ಏನ್ ಕೇಳಿದ್ರೆ ಅವಳು ಕೊಡಕ್ಕೆ ತಯಾರಿ ಇದ್ದಾಳೆ.
ಹ್ಮ್ ಮಳೆ ಹ್ಮ್ ಕೂರ್ದು ತಯಾರಿರ್ಬೇಕು, ಕೇಳ್ಬೇಕಷ್ಟೇ ನಾವು
ಅದೇ ತಾಯಿ ಹತ್ರ ಹೋಗಿ ನಾವು ಸರಿಯಾದ್ದನ್ನ ಪ್ರಾರ್ಥನಾ ಮಾಡ್ಬೇಕು ಅಷ್ಟೆ.
ಮಾಡ್ಬೇಕು. ಹೌದು.
ಈಗ ರಾವಣಂತರ ಯಾವಾಗ ಮಾಯೆ ಬಂದು ನಮ್ ಒಳಗ್ ಕೂತ್ಕೊಂಡ್ಬಿಡುತ್ತೆ, ಇಲ್ಲಿಂದ ತಪಸ್ ಮಾಡಿ ಅವನು ಕೈಲಾಸಕ್ಕೆ ಹೋಗಿ ಆತ್ಮಲಿಂಗ ತನ್ನ ತಾಯಿಗೆ ತಂದ್ಕೊಡ್ಬೇಕು ಅಂತ ಮಾಯೆಯನ್ನ ಪಾರ್ವತಿ ಪ್ರಾರ್ಥನೆ ಮಾಡಿದಾಗ ಹೋಗಿ ಪಾರ್ವತಿಯನ್ನ ಕರ್ಕೊಂಡ್ ಬಂದ್ಬಿಡ್ತಾನೆ ಭೂಲೋಕಕ್ಕೆ.
ಹ್ಮ್
ಹಾಗಾಗಿ ಆ ಮಾಯೆ ಅನ್ನೋದು ನಮ್ಮನ್ನ ಆವರಿಸ್ಕೊಂಡ್ಬಿಟ್ರೆ ನಾವು ಪ್ರಾಪಂಚಿಕ ಸುಖದಲ್ಲೇ ಸಿಕ್ಕಾಕೊಂಡ್ಬಿಟ್ಟು ಮತ್ತೆ ಏನೇನ್ ಜನ್ಮ ತಗೋಬೇಕು ಗೊತ್ತಿಲ್ಲ.
ಸುಖಲ್ಲೇ
ಅದಕ್ಕೆ ಸೌಂದರ್ಯ ಶಿವಾನಂದ ಲಹರಿ ಹತ್ತನೇ ಶ್ಲೋಕದಲ್ಲಿ ಹೇಳ್ತಾರೆ, ನರತ್ವಂ ದೇವತ್ವಂ ನಗವನ ಮೃಗತ್ವಂ ಮಶಕತ.
ಅದಕ್ಕೆ
ನೀನ್ ಯಾವ ಒಂದು ಕೀಟ ಆಗಿ ನನ್ಗೆ ಮುಂದೆ ಜನ್ಮ ಕೊಡ್ತೀಯೋ ಅದು ಶಿವಾಲಯದಲ್ಲೇ ಇರ್ಲಪ್ಪ.
ಹ್ಮ್
ಸದಾ ತ್ವತ್ಪಾದಾಬ್ಜ ಸ್ಮರಣ ಪರಮಾನಂದ ಲಹರಿ, ಆ ಆನಂದದ ಲಹರಿ ಸದಾ ನನ್ನ ಒಳಗೆ ಅದು ನರ್ತನ ಮಾಡ್ತಾ ಇರ್ಲಿ ಅಂತ ಶಂಕರಾಚಾರ್ಯರು ಶಿವಾನಂದ ಲಹರಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಆನಂತರ ಮೇಡಮ್, ಇದೀಗ ನೀವು ಶಂಕರಾಚಾರ್ಯರ ಸ್ತುತಿಗಳನ್ನೇ ಜಾ ಕಲಿತಾ ಇರೋದು. ಈಗ ಸುಮಾರಾಗಿ ಎಷ್ಟು ಸ್ತುತಿಗಳನ್ನು ಕಲ್ಕೊಂಡಿದ್ದೀರಾ ನೀವು?
ಈಗ ನಮ್ದು ಎಡತೊರೆ ಮಠದಲ್ಲಿ ಗುರುಗಳ ಒಂದು ಸಂಕಲ್ಪ ಏನು ಅಂದ್ರೆ, ಶಂಕರರ ತತ್ವಗಳನ್ನೇ ನಾವು ಪ್ರಚಾರ ಮಾಡಬೇಕು ಅಂತ.
ಹ್ಮ್ ಪ್ರಚಾರ ಮಾಡ್ಬೇಕು ಹ್ಮ್
ಈಗ ಅವ್ರ ಸ್ತೋತ್ರಗಳೆಲ್ಲ ಪ್ರಕಾಶಕ್ಕೆ ಬಂದಿರ್ಲಿಲ್ಲ, ಈಗ ಬೇರೆ ಬೇರೆ ಎಲ್ಲ ತಂದ್ಬಿಟ್ಟಿದ್ರು.
ಹೌದು. ಹ್ಮ್
ಈಗ ಇವ್ರು ಬಂದ ಮೇಲೆ ಈಗ ಸೌಂದರ್ಯ ಲಹರಿ ಅಂತ ಹೇಳಿದ್ರೆ ನಾವು ಒಂದೊಂದ್ ಶ್ಲೋಕ ಒಂದೊಂದ್ ರಾಗದಲ್ಲಿ ಕಲ್ತ್ಬಿಟ್ಟಿದ್ವಿ.
ಹ್ಮ್
ಈಗ ನಾವ್ ಯಾವ್ದಾದ್ರು ಒಂದ್ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಯಾರೋ ಹಾಡ್ತಾ ಇದ್ರೆ ಇವ್ರು ನಮ್ ಗುಂಪಲ್ಲ ಬೇಡ, ಇದು ರಾಗ ಸರಿ ಹೊಂದಲ್ಲ.
ಹ್ಮ್ ಹೌದೌದು, ಎಲ್ಲಾರು ಒಂದೇ.
ಈಗ ನಾವು ಇಡೀ ಪ್ರಪಂಚದಲ್ಲಿ ಎಲ್ಲಿ ಮೈಯೆಲ್ಲ ರೋಮಾಂಚನ ಆಗುತ್ತೆ ಅದನ್ನ ನೆನೆಸ್ಕೊಂಡ್ರೆ.
ಹೌದು, ಕರೆಕ್ಟ್.
ನಾವ್ ಯಾವುದೇ ಜಾಗಕ್ಕೆ ಹೋಗ್ಲಿ, ಅಯ್ಯೋ ಸೌಂದರ್ಯ ಲಹರಿ ಹಾಡ್ತಾ ಇದ್ದಾರೆ ಕೂತ್ಕೊಳ್ಳಿ. ಸೌಂದರ್ಯ ಲಹರಿಯಲ್ಲಿ ಇರೋ ಅಂತ ಒಂದು ಶಕ್ತಿ ಅದ್ರಲ್ಲಿ ತೊಂಬತ್ ಮೂರನೇ ಶ್ಲೋಕದಲ್ಲಿ ಹೇಳ್ತೀವಿ, ಅರಾಲ ಕೇಶೇಶು ಪ್ರಕೃತಿ ಸರಳ ಮಂದಹಸಿತೆ ಶಿರೀಷಾಬಾ ಚಿತ್ತೆ. ಆ ಒಂದು ಪುಷ್ಪ ಹೇಗಿದೆ ಕೋಮಲವಾಗಿ, ಆ ಥರ ಇದೆ ಮಾ ನಿನ್ ಹೃದಯ.
ಹ್ಮ್
ಮಕ್ಕಳಂದ್ರೆ ಕರಗಿ ನೀರಾಗ್ಬಿಡ್ತೀಯ ನೀನು ಅಂತಾರೆ ಶಂಕರರು.
ಹ್ಮ್
ಇನ್ನು ಆ ಥರ ತಾಯಿಯನ್ನ ನಾವು ಪ್ರಾರ್ಥನೆ ಮಾಡುವಾಗ ಅವಳು ನಮ್ಗೆ ಯಾವ ಥರ ಅನುಗ್ರಹ ಮಾಡ್ತಾಳೆ ಅನ್ನೋದು ನಾವು ಚಿಂತೆ ಮಾಡಿದ್ರೆ ಅದಕ್ಕೆ ಏನು ಬೆಲೆ ಕಟ್ಟಕ್ಕಾಗಲ್ಲ.
ಚಿಂತೆ ಮಾಡಿ ಬೆಲೆನೇ.
ಹಾಗಾಗಿ ಶಂಕರರ ಕೃತಿಗಳಿಗೀಗ ಶಂಕರರ ಇದು ಗುರು ಅಷ್ಟಕ ಇರ್ಬೋದು, ಇಲ್ಲ ನೀವು ಯಾವುದೇ
ಹ್ಮ್ ದೇವಿ ಭುಜಂಗ ಇದೆ ಸಾಕಷ್ಟು.
ದಶಶ್ಲೋಕಿ, ನಿನ್ಗೆ ಯಾವ ಈ ದಿಕ್ಕು ಕೂತ್ಕೋಬೇಕಾ, ಆ ಸ್ತೋತ್ರ ಮಾಡ್ಬೇಕಾ, ನಾವ್ ಯಾವ್ದು ಹೇಳ್ಬೇಕು, ಯಾವ ವರ್ಣ ಹಾಕೋಬೇಕು, ನಾವ್ ಇದನ್ ಮಾಡ್ಬೋದಾ ಮಾಡ್ಬಾರ್ದಾ, ಭಗವಂತನಿಗೆ ಏನೂ ಇಲ್ಲ ಅಂತ ಹೇಳ್ಬಿಟ್ರು.
ಹ್ಮ್ ಎದ್ದು ಕೂತ್ಕೊಂಡು ಹೇಳು.
ನಿಂಗ್ ರಾತ್ರಿ ನಿದ್ರೆ ಬರ್ಲಿಲ್ವಾ, ಎದ್ ಕೂತ್ಕೋ, ಹೇಳು ನಮಃ ಶಿವಾಯ ಹೇಳು, ಏನು ತಪ್ಪಿಲ್ಲ.
ಹ್ಮ್
ನನ್ನ ಸೊಸೆಗೆ ನಾನು ಹೇಳ್ಕೊಟ್ಟೆ, ನಂಗೆ ನಿದ್ದೆ ಬರಲ್ಲ ಅಂದ್ಲು.
ಹ್ಮ್
ನೀ ಕೂತ್ಕೋ, ಹತ್ತು ಸಲ ಒಂದ್ ಜಪ ಮಾಡು, ಹನ್ನೊಂದನೇ ಸಲಕ್ ನಿಂಗ್ ನಿದ್ದೆ ಬಂದಾಗಿರುತ್ತೆ.
ಹಾ ಹ್ಮ್ ನಿದ್ದೆ ಬರುತ್ತೆ. ಹೌದು.
ಹಾಗಾಗಿ ಆ ಶಂಕರರ ಕೃತಿಗಳಲ್ಲಿ ಅಂತಾನೆ ಅಲ್ಲ, ಬಟ್ ಈಗ ನಾವು ಎಡತೊರೆ ಮಠಕ್ಕೆ ಕೆಲಸ ಮಾಡ್ತಾ ಇರೋದ್ರಿಂದ ಶಂಕರರ ಸ್ತೋತ್ರಗಳನ್ನೇ ಪ್ರಧಾನವಾಗಿ ನಾವು ಹೇಳ್ಕೊಡ್ಬೇಕು.
ಹ್ಮ್
ಯಾಕಂದ್ರೆ ಇದು ಅದ್ವೈತ ಸಿದ್ಧಾಂತ ಹೇಳುತ್ತೆ, ಇದು ಆತ್ಮ ಪರಮಾತ್ಮ ಬೇರೆ ಅಲ್ಲ ಅಂತ.
ಹ್ಮ್.
ಅದಕ್ಕೆ ಇದೇ ತತ್ವವನ್ನ ಎಲ್ಲ ಪ್ರಚಾರ ಮಾಡ್ತಾ ಇದ್ದೀವಿ.